ವಿಷ್ಣು ಪೂಜೆಯನ್ನು ಮಾಡುವಾಗ ಈ ತಪ್ಪುಗಳನ್ನು ಎಂದಿಗೂ ಮಾಡದಿರಿ. ಧರ್ಮ ಹಾಗೂ ಸದಾಚಾರದ ರಕ್ಷಣೆಗಾಗಿ ನಾನಾ ಅವತಾರಗಳನ್ನು ಎತ್ತಿದ ವಿಷ್ಣು ಬ್ರಹ್ಮಾಂಡದ ರಕ್ಷಕ. ದುಷ್ಟಶಕ್ತಿಗಳು ಭೂಲೋಕ ಹಾಗೂ ಸ್ವರ್ಗಲೋಕವನ್ನು ಪೀಡಿಸಿದಾಗಲೆಲ್ಲ ವಿಷ್ಣುವು ತನ್ನ ದಶಾವತಾರಗಳಿಂದ ದುಷ್ಟರನ್ನು ಶಿಕ್ಷಿಸಿ ಜಗತ್ತನ್ನು ರಕ್ಷಿಸಿದವನು. ಇಂತಹ ಜಗತ್ ರಕ್ಷಕನ ಪೂಜೆಯನ್ನು ನಿರ್ಮಲ ಭಕ್ತಿಯಿಂದ ಮಾಡಿದರೆ ಒಲಿದು ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾನೆ. ಸಾಮಾನ್ಯವಾಗಿ ವಿಷ್ಣುವಿನ ಪೂಜೆಯನ್ನು ಮನೆಯಲ್ಲಿ ಕುಟುಂಬದ ಶ್ರೇಯೋಭಿವೃದ್ಧಿಗಾಗಿ ಮಾಡಲಾಗುತ್ತದೆ. ಪೂಜೆಗೆ ಬೇಕಾದಂತಹ ವಸ್ತುಗಳನ್ನು ಜೋಡಿಸಿಕೊಂಡು ನಿಯಮಾನುಸಾರವಾಗಿ ಮಾಡಬೇಕು. ಆದರೆ ವಿಷ್ಣುವಿನ ಪೂಜೆ ಮಾಡುವಾಗ ಈ ಕೆಲವೊಂದು ತಪ್ಪುಗಳಾಗದಂತೆ ನೋಡಿಕೊಳ್ಳಿ. ವಿಷ್ಣು ಪೂಜೆ ಮಾಡಬೇಕಾದಾಗ ಈ ಕೆಲವು ನಿಯಮಗಳನ್ನು ಪಾಲಿಸಿ. ಮೊದಲನೆಯದಾಗಿ, ಆಹಾರವನ್ನು ಸೇವಿಸಿದ ನಂತರ ವಿಷ್ಣುವಿನ ಪೂಜೆಯನ್ನು ಮಾಡಬೇಡಿ. ಸ್ನಾನವಾದ ನಂತರ ವಿಷ್ಣು ಪೂಜೆಯನ್ನು ಮಾಡಿ. ಬೇರೆಯವರಿಂದ ಕೇಳಿ ಪಡೆದ ಹೂವು, ಎಲೆ, ಹಣ್ಣುಗಳಿಂದ ಪೂಜೆ ಮಾಡಬೇಡಿ. ನೀವಾಗಿ ಖರೀದಿಸಿ ತಂದ ಹೂಗಳಿಂದ ಪೂಜಿಸಿ. ವಿಷ್ಣು ದೇವಾಲಯ ಹಾಗೂ ವಿಷ್ಣುವಿನ ಪೂಜೆಯು ಮನೆಯಲ್ಲಿ ನಡೆಯುವಾಗ ಪಾದ ಹಾಗೂ ಕಾಲುಗಳನ್ನು ತೊಳೆಯದೆ ಪೂಜಾ ಸ್ಥಳಕ್ಕೆ ಪ್ರವೇಶಿಸದಿರಿ. ಪೂಜೆ ಮಾಡುವಾಗ ಪಾನ್ ಅಥವಾ ತಂಬಾಕನ್ನು ಅಗಿಯಬೇಡಿ. ಧೂಪವನ್ನು ಅಗರಬತ್ತಿಯನ್ನು ಹಚ್ಚುವಾಗ ತುಪ್ಪವನ್ನು ಬಳಸದೇ ಇರುವಂತಹ ಗಂಧದ ಕಡ್ಡಿಯನ್ನು ಪೂಜೆಗೆ ಇಡಬೇಡಿ. ಪೂಜೆಯ ನೈವೇದ್ಯವನ್ನು ಮಾಡುವಾಗ ತುಪ್ಪದ ಹೊರತಾಗಿ ಇತರ ಯಾವುದೇ ಅಡುಗೆ ಎಣ್ಣೆಯನ್ನು ಬಳಸಬಾರದು. ದೀಪವನ್ನು ಉರಿಸಲು ಹತ್ತಿಯಿಂದ ಮಾಡಿದ ಬತ್ತಿಯನ್ನು ಬಳಸಿ. ದಾರದಿಂದ ಮಾಡಿದ ಬತ್ತಿ ಉಪಯೋಗಿಸಬೇಡಿ. ವಿಷ್ಣುವಿನ ವಿಗ್ರಹಕ್ಕೆ ಅಭಿಷೇಕ ಮಾಡುವಾಗ ವಿಗ್ರಹವನ್ನು ಎಡಗೈಯಲ್ಲಿ ಹಿಡಿದುಕೊಳ್ಳಬಾರದು. ವಿಷ್ಣುವಿಗೆ ಅರ್ಪಿಸುವ ವಸ್ತುಗಳು ಒಮ್ಮೆ ಬಳಸಿದ್ದಾಗಿರಬಾರದು, ಹಳೆಯದಾಗಿರಬಾರದು. ಹೊಸ ವಸ್ತುಗಳನ್ನೇ ಬಳಸಿ. ಮಹಾವಿಷ್ಣುವಿನ ಪೂಜೆ ಮಾಡುವಾಗ ನೀಲಿ ಬಣ್ಣದ ಉಡುಪು ಧರಿಸಬೇಡಿ ಹಾಗೂ ದೇವರಿಗೂ ಅರ್ಪಿಸಬೇಡಿ. ಉಗುರಿನ ಮೂಲಕ ಸಂಕುಚಿತಗೊಂಡ ಉಗುರುಗಳನ್ನು ಸಂಪರ್ಕಿಸಿದ ಅಥವಾ ಉಗುರುಗಳ ಮೂಲಕ ಬೀಳುವ ನೀರನ್ನು ಸಂಪರ್ಕಿಸಿದ ಯಾವುದೇ ವಸ್ತುವನ್ನು ಭಗವಂತನಿಗೆ ಅರ್ಪಿಸಬೇಡಿ. ಶೌಚಾಲಯಕ್ಕೆ ಹೋಗಿ ಬಂದ ನಂತರ ಪೂಜೆ ಮಾಡಬೇಡಿ ಹಾಗೂ ಪೂಜೆಯ ಮಧ್ಯ ಶೌಚಾಲಯಕ್ಕೆ ಹೋಗಬೇಡಿ. ನಿಮ್ಮ ದೇಹದ ಎಲ್ಲ ಭಾಗಗಳನ್ನು ಆವರಿಸುವಂತೆ ಬಟ್ಟೆ ಧರಿಸಬೇಡಿ. ನಿಮ್ಮ ಕೈಗಳನ್ನು ಆರತಿಗಾಗಿ ಮುಕ್ತವಾಗಿ ಬಿಟ್ಟುಬಿಡಿ. ಭಗವಂತನಿಗೆ ಧೂಪವನ್ನು ಅರ್ಪಿಸುವಾಗ ಎತ್ತರದ ಪೀಠದ ಮೇಲೆ ಕುಳಿತುಕೊಳ್ಳಬಾರದು. ಮೊದಲು ತತ್ವದೇವತೆಗಳಿಗೆ ಪೂಜೆಯನ್ನು ಮಾಡದೆ ವಿಷ್ಣು ಪೂಜೆಯನ್ನು ಮಾಡಬಾರದು. ವಿಷ್ಣು ಪೂಜೆಯನ್ನು ಮಾಡುವಾಗ ಶಿವನನ್ನು ದ್ವೇಷಿಸಬೇಡಿ. ಇದು ಪೂಜೆಯ ಮೇಲೆ ಕೆಟ್ಟ ಶಕುನವನ್ನು ಉಂಟು ಮಾಡುವುದು.
ಅಷ್ಟಮಿಯಂದು ನಕ್ತವ್ರತವನ್ನು ಮಾಡದಿದ್ದರೆ ವಿಷ್ಣು ಪೂಜೆಯನ್ನು ಮಾಡಬೇಡಿ. ವಿಷ್ಣುವನ್ನು ಬೇರೊಬ್ಬರಂತೆ ಪರಿಗಣಿಸಿ ಅಥವಾ ಬೇರೊಬ್ಬರನ್ನು ವಿಷ್ಣು ಎಂದು ಪೂಜಿಸಬಾರದು. ವಿಘ್ನೇಶ್ವರ ಹಾಗೂ ಕಪಾಲಿಯನ್ನು ಪೂಜಿಸದೆ ವಿಷ್ಣು ಪೂಜೆಯನ್ನು ಮಾಡಬಾರದು. ಕತ್ತಲೆಯ ಸ್ಥಳದಲ್ಲಿ ವಿಷ್ಣು ಪೂಜೆ ಮಾಡಬಾರದು ಹಾಗೂ ವಿಗ್ರಹವನ್ನು ಮುಟ್ಟಬಾರದು. ಹೀಗೆ ವಿಷ್ಣುವನ್ನು ಆರಾಧಿಸುವಾಗ ಈ ಎಲ್ಲ ಅಂಶಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಪೂಜೆ ಮಾಡಿದರೆ ಮಹಾವಿಷ್ಣುವು ನಿಮ್ಮ ಕುಟುಂಬಕ್ಕೆ ಆರೋಗ್ಯ ಹಾಗೂ ಸಮೃದ್ಧಿಯನ್ನು ಕರುಣಿಸುವನು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ.